ಮಗಳದು ಜಾತಕ ನೋಡಿದ್ರು, ನಿಮ್ಗೆ ಒಳ್ಳೇದಾಗತ್ತೆ, ಮಗಳ ಜಾತಕ ಒಳ್ಳೇದು, ಏನೋ ತಪ್ಪಾಗಿದೆ ಬಿಡಿ, ಅದು ಇನ್ನ ಚೆನ್ನಾಗಾಗತ್ತೆ ಅಂತ ಒಂದು ಧೈರ್ಯ ಹೇಳಿದ್ರು. ಹೇಳಿ ಜಾತಕನು ಎಲ್ಲ ಅವರು ಅಬ್ಸರ್ವ್ ಮಾಡಿ ಕೊಟ್ಟಿದ್ದಾರೆ. ನಾನು ಆಮೇಲೆ ಹುಡುಗರನ್ನ ನೋಡ್ತಾ ಇದ್ದೀನಿ. ಎಲ್ಲ ಯಾವ್ದು ಹುಡುಗರದ್ದು ನನ್ನ ಹತ್ರ ಪ್ರಾಸೆಸ್ ಬಂದ್ರೇನು ಮುಂಚೆ ಅಸಲು ಯಾರ ಹತ್ರ ತೋರಿಸಿಲ್ಲ ನಾನು ಫಸ್ಟ್ ಮದುವೆ ಆ ಟೈಮ್ನಲ್ಲಿ. ಅದಕ್ಕೆ ಒಂದು ನಂಬಿಕೆ ಬಂತು ಸಾರ್ ಹತ್ರ. ಅದಕ್ಕೆ ಸಾರ್ ಹತ್ರ ಯಾವ್ದು ಬಂದ್ರೇನೋ ಅವ್ರ ಹತ್ರ ತಗೊಂಡೋಗೋದು. ಸರ್ ಇದು ಇವನ ಹೆಸರು, ಡೇಟ್ ಆಫ್ ಬರ್ತು ಇದು ನೋಡಿ ಸರ್ ಅಂತ. ಅವ್ರು ನೋಡಿ ಬೇಡ ಇದು ಬೇಕು ಆ ಥರ ಎಲ್ಲ ಹೇಳ್ಕೊಂಡ್ ಬಂದರು. ಅದರಲ್ಲಿ ಎಷ್ಟೋ ಎಷ್ಟೋ ನೋಡಿದೀವಿ. ಅವರು ಅಷ್ಟು ಇದರಲ್ಲಿ ಇಟ್ಕೊಂಡು ನಿಮ್ಗೆ ಒಳ್ಳೇದಾಗ್ಲೇ ಆಗತ್ತೆ ಅಂತ ನಾವು ಎಷ್ಟು ಜನ ಹುಡುಗರದ್ದು ಕರ್ಕೊಂಡು ಹೋಗಿದ್ರೇನು ಯಾವತ್ತೂ ಬೇಜಾರು ಮಾಡ್ಕೊಂಡೆ. ಬೈ ಚಾನ್ಸ್ ಅವ್ರು ಏನನ್ನ ಬ್ಯುಸಿ ಆಗಿದ್ರೇನು ವಾಟ್ಸಪ್ನಲ್ಲಿ ಕಳಿಸ್ಬಿಡಿ, ನಾನು ಫ್ರೀ ಆಗಿರುವಾಗ ನೋಡಿ ಮತ್ತೆ ನಿಮ್ಗೆ ಕಳಿಸ್ತೀನಿ ಅಂತ ಆ ಥರ ಹೇಳಿ ನಂಗೆ ಕಳಿಸಿದರು. ಅದರಲ್ಲಿ ಎಷ್ಟೋ ಹುಡುಗರು ಬಂದರು, ಎಲ್ಲ ಆಯಿತು. ಲಾಸ್ಟ್ನಲ್ಲಿ ಇಬ್ಬರು ಲಾಸ್ಟ್ ಒಂದು ವರ್ಷ ಮೇಲೆ ಓಡಾಡಿದ್ದೀನಿ. ಆ ಒಂದು ವರ್ಷ ಮೇಲೆ ಅವರು ಆ ಇಬ್ಬರು ಹುಡುಗರನ್ನೇ ತೋರಿಸಿ, ಆ ಇಬ್ಬರು ಇದ್ದಾರೆ. ಇಬ್ಬರಲ್ಲಿ ಯಾರನ್ನೇ ಅಂತ ನಾವು ಸ್ವಲ್ಪ ಇದು ಮಾಡ್ಕೊಂಡಿದ್ವಿ. ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ಆ ಹುಡುಗಿಂದ ಯಾವುದೋ 2-3 ಮಾತುಗಳು ಡಿಫ್ರೆನ್ಸ್ ಬಂದಿದೆ, ಬೇಡ ಅನ್ಕೊಂಡಿದ್ವಿ. ಇದಕ್ಕೆ ಮುಂಚೆ ಒಂದು ದಿನ ಫಸ್ಟು ಆ ಹುಡುಗನ್ನೇ ನಮ್ಮ ಸೋಮಶೇಖರ್ ಅವ್ರಿಗೆ ಅವರು, ನಾನು ಆ ಹುಡುಗನ್ನು ಹೋಟ್ಲಿಗೆ ಬರೋಕೆ ಹೇಳಿದ್ದೀನಿ ಮಾತಾಡ್ಸೋಕೆ. ನಾನು ಮಾತಾಡ್ತಾ ಇದ್ದೀನಿ, ಅಷ್ಟೊತ್ತಿಗೆ ಅವ್ರ ಸ್ವಾಮಿ ಅವರು ಅಲ್ಲಿ ಬಂದರು. ಅವರು ನಮಗೋಸ್ಕರವಾಗಲ್ಲ, ಮಾಮೂಲಾಗಿ ಬಂದರು. ಅವರು ಬಂದ್ರೆ ಈ ಥರ ಸರ್ ಅಂತ ಹೇಳಿದ ತಕ್ಷಣ ಆವಾಗ ಫಸ್ಟೇ ಅವ್ರು ಹೇಳಿದ್ರು, ಈ ಹುಡುಗನೇ ನಿಮ್ಗೆ ಆಗ್ತಾನೋ ಅಂತ. ರೈಟ್ ಸರ್ ಅಂದ್ರೆ ಲಾಸ್ಟ್ ಗಂಟೆ ಬಂದು ಲಾಸ್ಟ್ಗೆ ಆ ಹುಡುಗನಿಗೆ ಒಂದು ಅಮ್ಮ ದೇವಸ್ಥಾನದಲ್ಲಿ ಮದುವೆ ಮಾಡೋಕೆ ಹೇಳಿದ್ರು. ಆವಾಗ ಹೋಗಿ ದ್ರಾಕ್ಷಾರಾಮ ಹೋಗಿ ದ್ರಾಕ್ಷಾರಾಮದಲ್ಲಿ ಅಲ್ಲಿ ಮದುವೆ ಚೆನ್ನಾಗಿ ಮಾಡಿಕೊಂಡು ಅಲ್ಲಿಂದ ಒಂದು 50-60 ಕಿಲೋಮೀಟ್ರ್ ಹುಡುಗನು ಮನೆ, ಅಲ್ಲಿಗೆ ಹೋಗಿ ಅಲ್ಲಿ ಸತ್ಯನಾರಾಯಣ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿ ಇದ್ದು ಮಾರನೇ ದಿನ ಸ್ವಲ್ಪ ನೋಡ್ಕೊಂಡು ಬಂದಿದ್ವಿ. ಇವತ್ತು ಅವರೆಲ್ಲ ಇದು ಬರೆದು ಕೊಟ್ಟಿದ್ದ ಅವ್ರುಗಳು ಫುಲ್ಲು ಅವರು ಲೈಫ್ದೇ ಬರೆದು ಕೊಟ್ಟಿದ್ದಾರೆ. ಈ ತರ ಇದೆ, ಅವರಿಬ್ಬರು ಚೆನ್ನಾಗಿರ್ತಾರೋ, ಟೆನ್ಷನ್ ತಗೋಬೇಡಿ, ಆರಾಮಾಗಿದ್ದಾರೆ ಅವರು. ಆ ಥರ ಅವ್ರದ್ದು ನಾನಿನ್ನ 5-6 ಜನನ ಕರ್ಕೊಂಡು ಹೋಗಿದ್ದೀನಿ ಸಾರ್ ಹತ್ರ. ಎಲ್ಲಾರ್ದು ಓಕೆ ಆಗಿದೆ. ಎಲ್ಲಾರು ಎಸ್ ನೀವು ಮಾಡಿದ್ದು ಒಳ್ಳೇದು, ನಮ್ಗೆ ಒಳ್ಳೆ ಜಾಗ ತೋರಿಸಿದ್ರ ಅಂತಾನೆ ಹೇಳಿದರು.
ಹರಿ ಓಂ ಗುರುಭ್ಯೋ ನಮಃ. ಓಂ ದೇವಾನಾಂಚ ಋಷೀನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಈಗ ನಾವು ಗುರುಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ಗುರು ಬದಲಾವಣೆ ಆಗ್ತಾ ಇದೆ. ಗುರು ಒಂದ್ ಮನೆಯಿಂದ ಮತ್ತೊಂದು ಮನೆಗೆ ಹೋಗ್ತಾ ಇದ್ದಾನೆ. ಇದರಿಂದ ಕುಂಭರಾಶಿಯವರಿಗೆ ಯಾವ ರೀತಿ ಗುರುಬಲ ಇದೆಯಾ ಅಥವಾ ಗುರುಬಲ ಇಲ್ವಾ ಅನ್ನುವಂಥದ್ದನ್ನು ನಾವು ನೋಡೋಣ. ನೋಡಿ, ಪ್ರತಿಯೊಂದು ರಾಶಿಯವರೆಗೂ ಕೂಡ ಈ ಒಂದು ಕಸಿವಿಸಿ ಇದ್ದೇ ಇರತ್ತೆ. ಈ ಗುರು ಬದಲಾವಣೆ ಆಗ್ತಾ ಇದ್ದಾನಂತೆ, ಗುರುಬಲ ಇದೆಯೋ ಇಲ್ವೋ, ಯಾವ ರೀತಿ ಕೆಲಸ ಕಾರ್ಯಗಳು ನಡೆಯುತ್ತೋ ನಡೆಯಲ್ವೋ, ಮಾಡ್ಬೋದಾ ಮಾಡಬಾರ್ದಾ, ಇವೆಲ್ಲವೂ ಕೂಡ ಕನ್ಫ್ಯೂಷನ್ಸ್ ಬಹಳಷ್ಟು ಇರುತ್ತೆ ಪ್ರತಿಯೊಬ್ಬರಲ್ಲೂ ಕೂಡ. ಅದೇ ರೀತಿ ಕುಂಭರಾಶಿಯವರಿಗೂ ಕೂಡ ಈ ಒಂದು ಚಿಂತೆ ಸಮಸ್ಯೆ ಕಾಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಹಾಗೆ ಮೇ 1ನೇ ತಾರೀಕಿಗೆ ವೃಷಭ ರಾಶಿ ಪ್ರವೇಶ ಮಾಡ್ತಾನೆ. ಬರುವ ವರ್ಷ 2025 ಮೇ 14ನೇ ತಾರೀಕುವರೆಗೂ ಕೂಡ ಗುರು ವೃಷಭ ರಾಶಿಯಲ್ಲೇ ಇರ್ತಾನೆ. ನೋಡಿ, ವೃಷಭ ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರ್ತಾನೆ. ನೋಡಿ, ಒಂದು ವರ್ಷಗಳಲ್ಲಿ ಇರ್ತಕ್ಕಂಥ ಈ ಗುರು ಯಾವ ರೀತಿ ಬಲ ಕೊಡ್ತಾನೆ ಅಂತ ನಾವು ನೋಡಿದ್ರೆ, ನೋಡಿ, ಭೂಮಿಗಿಂತ 320ರಷ್ಟು ಪಟ್ಟು ದೊಡ್ಡದಾದಂತಹ ಗ್ರಹ, ಭೂಮಿಗಿಂತ 320ರಷ್ಟು ದೊಡ್ಡದಾದಂತಹ ಗ್ರಹ. ನೋಡಿ, ಹಂಗಿದ್ದಾಗ ಆ ಒಂದು ಗುರುವಿನ ಸಂಚಾರ ಈ ಒಂದು ರಾಶಿಯಿಂದ, ವೃಷಭ ರಾಶಿಯಿಂದ ಕುಂಭರಾಶಿಗೆ, ಕುಂಭರಾಶಿಯಲ್ಲಿರ್ತಕ್ಕಂತಹ ಎಲ್ಲ ಜಾತಕಸ್ಥರಿಗೆ ಯಾವ ರೀತಿ ಬಲಾಬಲಗಳು ಗುರುವಿನಿಂದ ಸಿಗತ್ತೆ ಅಂತ ನಾವು ನೋಡೋಣ. ನೋಡಿ, ಅದೇ ಪ್ರಮಾಣದಲ್ಲಿ ಗುರು ಭೂಮಿಗಿಂತ, ಭೂಮಿ 1,42,800 ಕಿಲೋಮೀಟರ್ ಅಷ್ಟು ವ್ಯಾಸ ಇರ್ತದೆ. ಅದರ 12 ಪಟ್ಟು ದೊಡ್ಡದಾದಂಥ ವಿಸ್ತೀರ್ಣನ ಹೊಂದಿರುತ್ತೆ. ಜೊತೆಗೆ ನಮ್ಮ ಒಂದು ಭೂಮಿ ಒಂದು ದಿನಕ್ಕೆ 24 ಗಂಟೆ ಟೈಮ್ ತಗೊಳುತ್ತೆ ಒಂದು ಸುತ್ತು ಪ್ರದಕ್ಷಿಣೆ ಹಾಕಕ್ಕೆ. ಈ ಒಂದು ಗುರು 9 ಗಂಟೆ 50 ನಿಮಿಷಕ್ಕೆ ಒಂದು ಸುತ್ತಾಗ್ಬಿಡುತ್ತೆ. ಅಂದ್ರೆ ಭೂಮಿಯ ಒಂದು ದಿನದಲ್ಲಿ ಗುರು ಸುಮಾರು 2 ರೌಂಡ್ ಮೇಲೆ ಹಾಕಿರತ್ತೆ, 2 ಸುತ್ತಿಗಿಂತ ಜಾಸ್ತಿ ಪ್ರಮಾಣದಲ್ಲಿ ಸುತ್ತು ಬಿಟ್ಟಿರುತ್ತೆ. ಹಾಗಾಗಿ ಈ ಒಂದು ಗುರು ಅಷ್ಟು ಪ್ರಮಾಣದಲ್ಲಿ ಫಾಸ್ಟ್ ಆಗಿ ತಿರುಗ್ತದೆ. ಒಂದು ದೊಡ್ಡ ಗ್ರಹ, ಇನ್ನೊಂದು ಜೊತೆಗೆ ಈ ಒಂದು ಸ್ಥಾನ ಕುಂಭರಾಶಿಯವರಿಗೆ ಈಗ ವೃಷಭ ರಾಶಿ ಅಂತಂದ್ರೆ 4ನೇ ಸ್ಥಾನ, 4ನೇ ಮನೆ ಅಂತ ಹೇಳ್ತೀವಿ. ಕುಂಭರಾಶಿಯವರಿಗೆ ಚತುರ್ಥ ಭಾಗದಲ್ಲಿ ಇರ್ತಾನೆ ಈ ಒಂದು ಗುರು. ನೋಡಿ, ಚತುರ್ಥ ಭಾಗಕ್ಕೆ ಕುಂಭರಾಶಿಯವ್ರು ನೋಡ್ಬೇಕಂತಂದ್ರೆ ಈ ಒಂದು ವರ್ಷ ಬಿಟ್ರೆ ಮತ್ತೆ ಇನ್ನು 12 ವರ್ಷಗಳ ಕಾಲ ಕಾಯ್ಬೇಕು. ಅದೇನು 12 ವರ್ಷ ಅಂತಂದ್ರೆ ಗುರು ಭೂಮಿ ಸುತ್ತಲೂ ಸುತ್ತಬೇಕು ಅಂತಂದ್ರೆ ಈ 12 ರಾಶಿಗಳೆಲ್ಲ ಸಂಚಾರ ಮಾಡ್ಕೊಂಡು ತಿರ್ಕೊಂಡು ಬರ್ಬೇಕು ಅಂತಂದ್ರೆ ವೃಷಭ ರಾಶಿಗೆ ಬರೋಷ್ಟೊತ್ತಿಗೆ 12 ವರ್ಷ ಆಗಿರುತ್ತೆ.
ಹಾಗಾಗಿ 12 ವರ್ಷಗಳ ಟೈಮ್ ತಗೊಳತ್ತೆ. 12 ವರ್ಷಗಳು ಅಂತಂದ್ರೆ ಭೂಮಿ ಸುತ್ತಲೂ ಇರ್ತಕ್ಕಂಥ 360 ಡಿಗ್ರಿಗಳ ಒಂದು ಸರ್ಕಲ್ ಅನ್ನ ಸುತ್ತುವಂತಹದ್ದು. ಅಂದ್ರೆ ಗುರುವಿನ ಒಂದು ಕ್ಷೇತ್ರದಲ್ಲಿ ಆ ಒಂದು ಕಕ್ಷೆಯಲ್ಲೇ ತಿರ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ 12 ರಾಶಿಗಳು ಅಂತಂದ್ರೆ 12 × 30, 12 ಮೂರ್ಲೆ 36, 360 ಡಿಗ್ರಿ ಆಯ್ತು. ಹಾಗಾಗಿ ಒಂದೊಂದು ರಾಶಿಗೆ 30 ಡಿಗ್ರಿ ಅಂತ ಹೇಳಿ ಹೇಳ್ತೀವಿ. ಆ ಒಂದು 30 ಡಿಗ್ರಿಯಲ್ಲಿ 0 ಇಂದ 30 ಡಿಗ್ರಿ ಸಂಚಾರ ಮಾಡೋದಕ್ಕೆ ಈ ಗುರುಗೆ ಒಂದು ವರ್ಷ ಸಮಯ ಬೇಕಾಗಿರುತ್ತೆ. ಹಾಗೆ ಈ ಒಂದು ವರ್ಷ ಸಮಯದಲ್ಲಿ ಒಂದು KUMBHA ರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳಿರುತ್ತೆ ಅಂತಂದ್ರೆ ನೋಡಿ, ನಿಮ್ಮ ಮನೆ ಕಡೆ ಪ್ರಾಪರ್ಟಿಗಳು, ವ್ಯವಹಾರಗಳು ಇವುಗಳಿಂದ ಪ್ರಮುಖವಾಗಿ ದುಡ್ಡು ಬರುವಂತಹ ಯೋಗ ಪ್ರಾಪ್ತಿ ಇದೆ. ನಿಮ್ಮ ಸ್ವಸ್ಥಾನದಲ್ಲಿ ಮನೆಯ ಒಂದು ಆಸ್ತಿ ಪಾಸ್ತಿಗಳು, ತಂದೆ ತಾತಂದ್ರು ತಾಯಂದ್ರು ಮಾಡಿರ್ತಕ್ಕಂತಹ ಒಂದು ಸ್ಥಿರಾಸ್ತಿಗಳಾಗಿರ್ಬೋದು, ಚರಾಸ್ತಿಗಳಾಗಿರ್ಬೋದು, ಇವುಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಅನುಕೂಲತೆಗಳಿಂದ ದುಡ್ಡು ಕಾಸು ವ್ಯವಹಾರಗಳು ಸಿಗುವಂತಹ ಭಾಗ್ಯ ನಿಮ್ಮದಾಗಿರುತ್ತೆ. ಪ್ರಾರಂಭದಲ್ಲೇ ನಿಮಗೆ ಸ್ವಲ್ಪ ವೈಪರೀತ್ಯಗಳು ಬರುತ್ತೆ. ಅಂದ್ರೆ ಮೇ 19ರಿಂದ ಜೂನ್ 12ನೇ ತಾರೀಕುವರೆಗೂ ಶುಕ್ರ ಈ ಒಂದು guru ಜೊತೆ ಸೇರ್ತಾನೆ. ಅಂದ್ರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಾನೆ. ವೃಷಭ ರಾಶಿಯಲ್ಲಿ ಮೇ 1ರಿಂದ ಇರ್ತಕ್ಕಂಥ ಗುರುಗೆ ವೃಷಭ ರಾಶಿಯಾಧಿಪತಿ ಶುಕ್ರನ ಮನೆ ಶತ್ರುಭಾವ, ಶತ್ರುಭಾವವಾಗಿರ್ತಕ್ಕಂತಹ ಶುಕ್ರನು ಯತಿ ಆಗ್ತಾನೆ ಮೇ 19ನೇ ತಾರೀಕಿಗೆ, ಜೂನ್ 12ವರೆಗೂ ಇರ್ತಾನೆ. ಈ ಸಮಯನ ಗಮನಿಸಿ. ಈ ಟೈಮಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ವೇರಿಯೇಷನ್ಸ್ ವೈಪರೀತ್ಯ ಆಗತ್ತೆ. ದುಡ್ಡು ಕೊಡ್ತೀನಿ ಅಂತಾರೆ ಕೊಡಲ್ಲ, ವ್ಯವಹಾರ ಆಗತ್ತೆ ಅಂತಾರೆ ಆಗಲ್ಲ. ಆ ರೀತಿ ಅಂದ್ರೆ ಆ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ವ್ಯವಹಾರ ಕೂಡ ರಿವರ್ಸ್ ಆಗ್ಬಿಡೋದು. ನಾನು ಹೇಳಿಲ್ಲ, ಆ ಥರ ನಡ್ಕೊಳ್ಳಲ್ಲ, ಆ ಥರ ಮಾಡಲ್ಲ ಅನ್ನುವಂತಹ ವೈಪರೀತ್ಯಗಳಾಗುವಂಥದ್ದು. ಯಾಕಂದ್ರೆ ಶತ್ರುಭಾವ, ಶತ್ರು ಸ್ಥಿತಿ ಅವೆಲ್ಲ ಕೂಡ ಆಗತ್ತೆ. ಅದಕ್ಕೋಸ್ಕರ ಈ ಸಮಯನ ಗಮನ ಇಟ್ಟು ನೀವು ಒಂದು ಸ್ವಲ್ಪ ಶುಕ್ರಗ್ರಹಕ್ಕೆ ಆದಿ ದೇವತೆ ಮಹಾಲಕ್ಷ್ಮಿಯ ದರ್ಶನ ಮಾಡಿ, ಮಹಾಲಕ್ಷ್ಮಿಗೆ ಕೆಂಪು ಹೂವಿನ ಅಷ್ಟೋತ್ರ ಅಥವಾ ತುಳಸಿ ಅಷ್ಟೋತ್ರದಿಂದ ಪೂಜೆ ಮಾಡಿಸ್ಕೊಳ್ಳಿ. ತುಂಬಾ ಶುಭ ಫಲ ಕೊಡುತ್ತೆ. ಧನ ಸಂಪತ್ತು ಐಶ್ವರ್ಯ ಇವೆಲ್ಲ ಕೂಡ ಒದಗಿಸಿಕೊಡ್ತಾಳೆ. guru ತನ್ನಷ್ಟಕ್ಕೆ ತಾನು ಅನುಕೂಲನ ಮಾಡ್ತಾನೆ. ಯಾಕೆಂತಂದ್ರೆ ಇಲ್ಲಿ ಪರಿಪೂರ್ಣವಾದಂಥ ಗುರುಬಲ ಇಲ್ಲ, ಆದ್ರೆ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಕೇಂದ್ರ ತ್ರಿಕೋನದಲ್ಲಿದ್ದಾಗಲೂ ಕೂಡ ಗುರುಬಲ ಬಂದಷ್ಟು ಫಲ ಕೊಡ್ತಾನೆ ಕುಂಭರಾಶಿಗೆ. ಯಾಕಂದ್ರೆ ಕುಂಭರಾಶಿಯಾಧಿಪತಿ ಶನಿ, ಶನಿಗೆ guru ಮಿತ್ರ, ಹಾಗಾಗಿ ಮಿತ್ರ ಆಗಿರೋದ್ರಿಂದ ಶುಭ ಫಲ ಕೊಡ್ತಾನೆ. ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರದಲ್ಲಿ ಮನೆ ಕಡೆ ದೊಡ್ಡ ಪ್ರಯತ್ನಗಳಿಂದ ಅನುಕೂಲಗಳು ಕೂಡ ಆಗತ್ತೆ. ಮತ್ತೆ ನೀವೇನ್ ಪ್ರಯತ್ನಿಸ್ತಾ ಇರ್ತೀರ ಕೆಲಸ ಕಾರ್ಯ ಹಠ ಸ್ವಭಾವದಿಂದ ಅವು ಕೂಡ ನಿಮ್ಗೆ ಸಮರ್ಪಕವಾಗಿ ಫಲಿಸುತ್ತೆ. ಇನ್ನು ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಜ್ಞಾನ ವಿಚಾರದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ಗೋಸ್ಕರ ಸ್ವಲ್ಪ ಅರ್ಲಿ ಮಾಡೋ ಪ್ರದಕ್ಷಿಣೆ ಮಾಡಿ ಶುಭ ಫಲ ಸಿಗತ್ತೆ. ಮತ್ತೆ ಮಿತ್ರರ ಜೊತೆ ವ್ಯವಹಾರ ಮಾಡಲು ಸ್ನೇಹಿತರು ಒಳ್ಳೆ ಮನಸ್ಥಿತಿಯಿಂದ ನಿಮ್ ಜೊತೆ ಹೊಂದ್ಕೊಂಡ್ ಬಿಡ್ತಾರೆ. ಮಿತ್ರರಿಂದ ಯಾವುದೇ ರೀತಿ ವೈಪರೀತ್ಯ ತೊಂದರೆ ಇರೋದಿಲ್ಲ, ಹೊಂದ್ಕೊಂತಾರೆ.
ಮತ್ತೆ ಈ ದಾಂಪತ್ಯಗಳಿಗೆ ಅಂದ್ರೆ ದಂಪತಿಗಳು ಯಾರಿದ್ದಾರೆ ಅಂತಹ ಅವರಿಗೆ ಈ ಒಂದು ಯಾವ ರೀತಿ ದುಡ್ಡು ಕಾಸು ವ್ಯವಹಾರಗಳಾಗತ್ತೆ, ಏನ್ ಮಾಡೋಣ ಈ ಅಮೌಂಟಿಂದ, ಕೆಲಸ ಕಾರ್ಯಗಳು ಏನ್ ಮಾಡಿದ್ರೆ ನಾವು ಮುಂದಿನ ಜೀವನನ ಕಟ್ಕೋಬಹುದು ಅನ್ನುವಂತಹ ರೀತಿಯಲ್ಲಿ ದಂಪತಿಗಳು ಯೋಚನೆ ಮಾಡುವಂತಹದ್ದು, ವಿಶೇಷ ಕೆಲಸಗಳ ಮೇಲೆ ಆ ಒಂದು ದುಡ್ಡನ್ನ ತೊಡಗಿಸುವಂತಹ ಪ್ರಯತ್ನ ಮುನ್ನಡೆಯುತ್ತೆ. ಮತ್ತೆ ಕೆಲವರು ಇನ್ಸ್ಟಿಟ್ಯೂಟ್ಸ್ ಮಾಡುವಂತಹದ್ದು, ಕಂಪ್ನಿಗಳು ಕಟ್ಟುವಂತಹ ಯೋಗ ಅವಕಾಶ ಸುಪ್ರದ ಇರುತ್ತೆ. ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಬ್ಯಾಕ್ ಪೇನ್ ಬರುವಂತದ್ದು, ಕಾಲು ನೋವು ಬರುವಂತದ್ದು, ನರ ಸಂಬಂಧಿ ದೌರ್ಬಲ್ಯತೆಯ ಸಮಸ್ಯೆಗಳು ಬರುವಂತಹದ್ದು, ಶೀತ ಅಲರ್ಜಿ ರಿಲೇಟೆಡ್ ಸಮಸ್ಯೆಗಳು, ಥ್ರೋಟ್ ಗಂಟ್ಲು ಕಟ್ಟುವಂತ ಸಮಸ್ಯೆಗಳು ಬರುವಂತಹದ್ದು ಇರುತ್ತೆ. ಸೊ ಹಾಗಾಗಿ ಒಂದು 20% ವೈಪರೀತ್ಯ ಇದೆ. ಆ ಗ್ರಹ ಶಾಂತಿ ಪರಿಹಾರಗಳು ಮಾಡಿಕೊಟ್ರೆ ಏನು ವೈಪರೀತ್ಯಗಳಿರೋದಿಲ್ಲ. ಇನ್ನು ಭಾಗ್ಯ ವಿಚಾರ, ಇನ್ವೆಸ್ಟ್ಮೆಂಟ್ಸ್ ಮಾಡುವಂತಹದ್ದು ಸ್ವಲ್ಪ ಪರವಾಗಿಲ್ಲ. ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಸೊ ಲಾಂಗ್ ಟರ್ಮ್ ಅಲ್ಲಿ ಪ್ರತಿಫಲ ಸಿಗುತ್ತೆ. ಶೀಘ್ರವಾಗಿ ಸಿಗದಿದ್ರು ಕೂಡ ಲಾಂಗ್ ಟರ್ಮ್ ಅಲ್ಲಿ ಸಿಗುವಂತಹದಕ್ಕೆ ಇನ್ವೆಸ್ಟ್ಮೆಂಟ್ಸು ಉಳಿತಾಗಿರುತ್ತೆ. ಇನ್ನು ಕೆಲಸ ವೃತ್ತಿ ವಿಚಾರದಲ್ಲಿ ಹಠ ಸ್ವಭಾವದಿಂದ ಕೆಲಸ ವೃತ್ತಿಯನ್ನು ಮಾಡುವಂತಹದ್ದಿರುತ್ತೆ. ಇದರಿಂದ ಒಳ್ಳೆಯ ರೀತಿಯ ಪ್ರತಿಫಲಗಳನ್ನು ಪಡಿಬೋದು. ಖರ್ಚಿನ ವಿಚಾರ ನೋಡಿದ್ರೆ ನೀವು ಸ್ವಲ್ಪ ಚಿಂತೆ ಯೋಚನೆ ಮಾಡಿ ಖರ್ಚು ಮಾಡಬೇಕಾಗಿರುತ್ತೆ. ಯಾಕಂದ್ರೆ ಯದ್ವಾ ತದ್ವಾ ದುಡ್ಡು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಖರ್ಚುಗಳು ಮಾಡ್ಬಿಟ್ರೆ ಆಗಲ್ಲ. ತುಂಬಾ ದೀರ್ಘವಾಗಿ ಯೋಚನೆ ಮಾಡಿ ಖರ್ಚುಗಳು ಮಾಡಿ. ಯಾಕೆಂದ್ರೆ ನಿಮ್ಮ ರಾಶಿಯಲ್ಲೇ ಶನಿ ಸಂಚಾರ ಮಾಡ್ತಾ ಇದ್ದಾನೆ, ಅದಕ್ಕೆ ಸ್ಥಿರತ್ವ ಇರಬೇಕು. ಅಸ್ಥಿರತ್ವದಿಂದ ವ್ಯವಹಾರ ಯಾವುದು ಮಾಡಬಾರದು ಅಂತ. ಆದಾಯ ವಿಚಾರಗಳು, ದೊಡ್ಡ ಮೊತ್ತದ ಪ್ರಯತ್ನದ ಆದಾಯಗಳು, ಮನೆ ಕಡೆಯಿಂದ ಪ್ರತಿಫಲದ ಆದಾಯಗಳು ಇವೆಲ್ಲವೂ ಕೂಡ ಸಿಗತ್ತೆ. ಅದು ವೈಪರೀತ್ಯ ಇರೋದಿಲ್ಲ. ಗುರು ವಕ್ರಸ್ಥಿತಿ ಅಕ್ಟೋಬರ್ 10ನೇ ತಾರೀಕಿಂದ 2025 ಫೆಬ್ರವರಿ 4ನೇ ತಾರೀಕುವರೆಗೂ ವಕ್ರಸ್ಥಿತಿ ಇರುತ್ತೆ. ಸುಮಾರು 4 ತಿಂಗಳ ಕಾಲ ಇರುವಂತಹ ಈ ಒಂದು ವಕ್ರಸ್ಥಿತಿ ಸಂದರ್ಭದಲ್ಲಿ ಗುರುಗ್ರಹಕ್ಕೆ ಸಂಬಂಧಿಸಿರ್ತಕ್ಕಂಥ ದೇವರುಗಳನ್ನ ದರ್ಶನ ಮಾಡಿ. ದತ್ತಾತ್ರೇಯ, guru raghavendra, ಶಿರಡಿ ಸಾಯಿನಾಥ ಈ ದೇವರುಗಳ ದರ್ಶನ ಮಾಡಿ ಪೂಜೆ ಮಾಡಿ ಸುಫಲ ಸಿಗತ್ತೆ. ಒಟ್ಟಾರೆಯಾಗಿ ಒಂದು ಕುಂಭರಾಶಿಯವರಿಗೆ ಗುರು ಕೇಂದ್ರ ಸ್ಥಾನದಲ್ಲಿದ್ದರೂ ಕೂಡ, ಚತುರ್ಥ ಭಾಗದಲ್ಲಿದ್ದರೂ ಕೂಡ ಶ್ರೇಷ್ಠ ಮತ್ತು ಉತ್ತಮವಾದಂಥ ಫಲ ಪ್ರಾಪ್ತಿ ಇರುತ್ತೆ. ಯಾವುದೇ ರೀತಿ ವೈಪರೀತ್ಯಗಳು ಹೆಚ್ಚಾಗಿರೋದಿಲ್ಲ. ಸಾಧಾರಣ ಮಟ್ಟಿಗೆ ಆರೋಗ್ಯ ಮತ್ತೆ ಸ್ವಲ್ಪ ಮನೆ ಕಡೆ ವ್ಯವಹಾರಗಳ ವಿಚಾರದಲ್ಲಿ ಸ್ವಲ್ಪ ಚಿಂತೆ ಮಾಡಿ ಯೋಚನೆ ಮಾಡಿ ಮಾಡುವಂತಹದ್ರಿಂದ ಸುಫಲ ಇರೋದು. ನಿಮ್ಮೆಲ್ರಿಗೂ ಕೂಡ ದತ್ತಾತ್ರೇಯ ಸ್ವಾಮಿ ಅನುಗ್ರಹ ಕೃಪಾಕಟಾಕ್ಷ ಲಭಿಸಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.